ಎಲ್ಲರೂ ಚಪ್ಪಾಳೆ ಮೂಲಕ ಹರಸಬೇಕಾಗಿ ತಮ್ಮಲ್ಲಿ ವಿನಂತಿ. ಶ್ರೀ ಹೆಬ್ಬಳ್ಳಜ್ಜನವರು, ರಾಚಜ್ಜ ಸಾಲಿಮಠ್ ಹಾಗೂ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡಿಕೊಂಡು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ತಮ್ಮಲ್ಲಿ. ಶಂಕರಗೌಡ ಚಂದನಗೌಡ ಪಾಟೀಲ್ ಇವರು ಶ್ರೀ ಹೆಬ್ಬಳ್ಳಜ್ಜನವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಶಂಕರಗೌಡ ಚಂದನಗೌಡ ಪಾಟೀಲ್ ಇವರು ಹೆಬ್ಬಳ್ಳಜ್ಜನವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ರಾಚಜ್ಜ ಸಾಲಿಮಠ ಅವರಿಗೆ ಶಿವನಗೌಡ ಹಿರೇನಿಂಗನಗೌಡರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮುತ್ತನಗೌಡ ಪಾಟೀಲ್ ಊರಿನ ದಳಪತಿ ಅವರಿಗೆ ಶ್ರೀ ರಮೇಶ್ ಕಿತ್ಲಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮಂಜುನಾಥ್ ಕಿತ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರವರಿಗೆ ಮೃತ್ಯುಂಜಯ ಹಿರೇಮಠ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಗಿರಿಗೌಡ ಗದ್ದಿಗೌಡರವರಿಗೆ ಬಸನಗೌಡ ಗಿರಪ್ಪಗೌಡರವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಚಂದ್ರು ಯಮನಪ್ಪ ಕಿತ್ಲಿ ಅವರಿಗೆ ಹಿರೇಮಠದ ಅಜ್ಜನವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಬಸನಗೌಡ ಚಂದನಗೌಡ ಪಾಟೀಲ್ ಅವರಿಗೆ ಮಂಜುನಾಥ್ ಚಳ್ಳಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಸಿದ್ದು ದೇಸಾಯಿ ಅವರಿಗೆ ಮಂಜುನಾಥ್ ಹಾಲಪ್ಪನವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಪುಂಡ್ಲಿಕ್ ಲಮಾಣಿ ಅವರ ರಸಮಂಜರಿ ಕಾರ್ಯಕ್ರಮ.
ಎಲ್ಲ ನನ್ನ ಹೆಬ್ಬಳ್ಳಿ ಬಂಧುಗಳಲ್ಲಿ ಈ ಹೆಬ್ಬಳ್ಳಿ ಅಜ್ಜನ ವಂದನೆಗಳನ್ನು ಸಲ್ಲಿಸಿ, ಆ ತಾಯಿ ದುರ್ಗಾದೇವಿಯ ಪಾದದಲ್ಲಿ ನಮಸ್ಕರಿಸಿ, ಇಲ್ಲೇ ಕೂಡಿದಂಥ ನನ್ನ ಪ್ರೀತಿಯ ಯುವಕರು ಮತ್ತು ಹಿರಿಯರು, ಈ ಒಂದು ಶುಭ ಸಂದೇಶಕ್ಕೆ ಎಲ್ಲರೂ ಒಕ್ಕಟ್ಟಾಗಿ ಎಲ್ಲರೂ ಒಂದಾಗಿ ಈ ಒಂದು ಕಾರ್ಯಕ್ರಮ ಏನು ರಸಮಂಜರಿ ಕಾರ್ಯಕ್ರಮ P K P K Pundalik Lamani ಅವರು ಊರಿನಲ್ಲಿ ತಮ್ಮದೇ ಆದಂಥ ಸೇವೆಯನ್ನು ಮಾಡಲಿಕ್ಕೆ ಪ್ರೀತಿಯಿಂದ ನಮ್ಮ ವರ್ಷ ಇಂಥ ಒಂದು ಯುವಕರಲ್ಲಿ ಹುರುಪು ಹುಮ್ಮಸ್ಸು ಕೊಟ್ಟು ತನ್ನ ಜಾತ್ರೆಯ ಒಂದು ಶುಭ ಲಕ್ಷಣವನ್ನು ವರ್ಷದ ವರ್ಷಕ್ಕೆ ಹೆಚ್ಚು ಹೆಚ್ಚು ಯುವಕರಲ್ಲಿ ಹುರುಪು ಕೊಟ್ಟು ಸಂತೋಷದಿಂದ ತನ್ನ ಜಾತ್ರೆಯ ಒಂದು ಸಂದೇಶ ತೋರಿಸಬೇಕು. ನಮ್ಮ ಹೆಬ್ಬಳ್ಳಿಗೆ ಸುಖ ಶಾಂತಿ ನೆಮ್ಮದಿ ಸಮಾಧಾನವನ್ನು ಆ ತಾಯಿ ಕೊಡಲಂತ ಹೇಳಿ ಇದರಂತೆ ಭೂಮಿ ಸೀಮೆ ಆ ತಾಯಿ ಪ್ರೀತಿಯಿಂದ ಒಂದು ನಾಟಕ ಮಾಡಿ ತೋರಿಸಿದ್ರು. ಮತ್ತು ಇವತ್ತ ಎಲ್ಲರೂ ಮಾತಾಡಿಕೊಂಡು ಒಕ್ಕಟ್ಟಾಗಿ ಅಷ್ಟು ಹುಡುಗರು ಇಂಥದ್ದೊಂದು ರಸಮಂಜರಿ ಕಾರ್ಯಕ್ರಮ ಎಂದು ಮಾಡಿಸಿಲ್ಲ, ಯಾರೂ ಬಂದಿದ್ದಿಲ್ಲ ಇಲ್ಲಿಗೆ. ಅವರನ್ನು ಬೆಂಗಳೂರಿನಿಂದ ಕರೆಸಿ ಇವತ್ತಿನ ದಿವಸ ನಿಮ್ಮೆಲ್ಲರೆದುರಿಗೆ ಪ್ರದರ್ಶನ ಮಾಡಿ ತೋರಿಸ್ತಾರೆ. ಇದು ಆ ಯುವಕರಿಗೆ ಮತ್ತು ಯುವಕರಲ್ಲಿಯೇ ಇರುವಂಥ ಹಿರಿಯರಿಗೆ ದೇವರು ಇನ್ನೂ ಅವರಿಗೆ ಹುರುಪು ಕೊಟ್ಟು ಆ ತಾಯಿ ಆಯುರು ಆರೋಗ್ಯ ಕೊಟ್ಟು ನಮ್ಮೂರಿನ ಕೀರ್ತಿ ಕಲಸ ತರಬೇಕಂತ ಹೇಳಿ ನನ್ನ ಎರಡು ಮಾತು ನಮಗೂ.
ಈ ತಂಡದ ಮಾಲೀಕರಂತ ಪುಂಡ್ಲಿಕ್ ಲಮಾಣಿ ಅವರಿಗೆ ಅಜ್ಜನವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅವರು ನಿಮ್ಮ ಆಶೀರ್ವಾದ ಪಡೆದುಕೊಳ್ಳುತ್ತಿದ್ದಾರಂತೆ. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯದ ಘಟ್ಟಕ್ಕೆ ಬಂದಿದೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಶ್ರೀ ಹೆಬ್ಬಳ್ಳಿ ಅಜ್ಜನವರಿಗೆ, ರಾಚಜ್ಜ ಸಾಲಿಮಠ ಅವರಿಗೆ ಹಾಗೂ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಈ ಗೆಳೆಯರ ಬಳಗದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ಸ್ಟೇಜಿನ ಮೇಲೆ ಇದ್ದವರು ಕೆಳಗಡೆ ಹೋಗಬೇಕಾಗಿ ವಿನಂತಿ. ದಯಮಾಡಿ ಇದು ನಿಮ್ಮ ಊರಿನ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ದಯಮಾಡಿ ಎಲ್ಲ ಹುಡುಗರು ಎಲ್ಲ ಹುಡುಗರು ತಳಗೆ ಹೋಗಬೇಕಾಗಿ ವಿನಂತಿ. ಅಂದ್ರೆ ಅವರು ಕಾರ್ಯಕ್ರಮ ನಡೆಸ್ತಾರ, ನೀವೆಲ್ಲರೂ ಇಲ್ಲಿ ಬಂದು ಏತಮ್ಮ ನಾ ಹೇಳೋದು ಕೇಳ್ತದೆ ನಿಮಗೆ, ಎಲ್ಲರೂ ಹೊರಗೆ ಹೋಗ್ಬೇಕು ದಯಮಾಡಿ.
ಕೂಡ ವೇದಿಕೆಗೆ ಇದೀಗ ವೇದಿಕೆಗೆ ಬರ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳಲ್ಲಿ ನಮ್ಮ ನಿಮ್ಮೆಲ್ಲರನ್ನ ನಗಿಸಲಿಕ್ಕೆ ಬಂದಿರತಕ್ಕಂತ ಸಂಜು ಬಸಯ್ಯ ಅಂಡ್ ಟೀಮ್. ಬರ್ಲಿ ಒಂದ್ ಜೋರಾದ ಚಪ್ಪಾಳೆ. ಹುಲಿ ಬಂತ್ ಹುಲಿ ಬಂತ್ ಬರ್ಲಿ. ಹಾ, ಓಕೆ, ಧನ್ಯವಾದಗಳು. ಹಾಗೆ ಕಂಚಿನ ಕಂಠದ ಗಾಯಕಿ ಬಿಜಾಪುರದ ನಮ್ಮ ನಿಮ್ಮೆಲ್ಲರ ಆ, ಸಹೋದರಿ ದೀಪಾ ಅವರು ಕೂಡ ಬಂದಿದ್ದಾರೆ. ಹಾಗೆ ಸ್ವಾತಿ ಅವರು, ಹಾಗೆ ಇನ್ನೋರ್ವ ಬ್ಯಾನರ್ನಾಗಿರೋರು ಇನ್ನೋರು ಬರ್ಬೇಕಾಗೈತೆ. ಈಗ ಇದೀಗ ವೇದಿಕೆ ಬರ್ತಾ ಇದ್ದಾರೆ. ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆ ಪಲ್ವಿ ಅಮ್ಮ ಅವರು ಬರ್ಲಿ, ಅವ್ರಿಗೆ ಕೂಡ ಜೋರಾದ ಚಪ್ಪಾಳೆ. ಇದೀಗ ವೇದಿಕೆಗೆ ಪಲ್ವಿ ಅವರು. ಹಾಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲೇ ಇಲ್ಲೇ ಅದನಪ್ಪ ನಮ್ಮ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಾ ಯಾರ ಮಹಿಳಾರಿ ಹಾ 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 ಬಂದ ಬಿಟ್ ನಾನು. ಓಕೆ, ಇದೀಗ ವೇದಿಕೆಗೆ ಅವರು ಕೂಡ ಬರ್ತಾರೆ ಅಂತ ಹೇಳ್ತಾ ಮೊದಲಿಗೆ ಬಹಳ ವಿಶೇಷವಾಗಿ ಒಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ವಿಜಯಪುರದಿಂದ ಆಗಮಿಸಿರ್ತಕ್ಕಂಥ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕಿ ದೀಪಾ ಅವರ ಕಂಠಸಿರಿಯಲ್ಲಿ ಒಂದು ಗೀತೆಗೆ ಧ್ವನಿಗೂಡ್ತಾ ಇದ್ದಾರೆ. ಇದಾದ ತಕ್ಷಣನೇ ನಿಮ್ಮನ್ನ ರಂಜಿಸಲಿಕ್ಕೆ ಪಲ್ವಿ ಅವರು, ಹಾಗೆ ನೀವೇನೇ ಕಾಯ್ತಾ ಇದ್ದೀರಾ Music_Mylari ಅವರು ಕೂಡ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕುತ್ಕೋಬೇಕು. ಕುತ್ಕೊಂಡ್ರೆ ಇನ್ನೂ ಅಲ್ಲಿ ತನಕ ಕಾಣುವಷ್ಟು ಜಾಗ ಇದೆ. ಆರಾಮಾಗಿ ಕುತ್ಕೊಂಡು ಕಾರ್ಯಕ್ರಮನ ವೀಕ್ಷಣೆ ಮಾಡಿ. ಇದು ನೂರ ಎಂಬತ್ತು ನಿಮಿಷಗಳ ಕಾಲ ನಡೀತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂಗೀತ ಕಾರ್ಯಕ್ರಮ. ಬಹಳ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ತಂಡದ ಗಾಯಕಿ ಧ್ವನಿಗೂಡ್ತಾ ಇದ್ದಾರೆ, ಕೇಳಿ.
Hello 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 hello.
Hello
ಬಾಳ ಬಂಗಾರ ನೀನು, ಹನಿಯ ಸಿಂಗಾರ ನೀನು, ನಿನ್ನ ಕೈಲಾಡ ಗೊಂಬೆ ನಾನೆಯ, ನಾನೆಯ ಗೊಂಬೆ ನಾನೆಯ.
hello hello.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನೆಯ, ನಾನೆಯ ಗೊಂಬೆ ನಾನೆಯ. ನಾನೆಯ ಗೊಂಬೆ ನಾನೆಯ. ಹೋ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನೆಯ, ನಾನೆಯ ಗೊಂಬೆ ನಾನೆಯ. ನೆನೆಸಿ ಇರುಳೆಲ್ಲ ಬಯಸಿ ಬಳಲಿದೆಯು ಜೀವ ಕೇಳಿನ ಚೆಲುವ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲಿದೆಯು ಜೀವ ಕೇಳಿನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬೇಡದಂತ ನಿನ್ನ ನೆರಳಾಗೆ ಬರುವೆ. ಬಾಳ ಬಂಗಾರ ನೀನು, ಹಣೆಯ ಸಿಂಧೂರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನೆಯ, ನಾನೆಯ ಗೊಂಬೆ ನಾನೆಯ. ನನ್ನದೇ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದೂ ಬಿಡುಗಡೆಯು ಸಿಗದು. ನನ್ನದೇ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದೂ ಬಿಡುಗಡೆಯು ಸಿಗದು. ನೂರಾರು ಜನ್ಮ ನೀ ತಾಳಿ ಬಂದರು, ನೂರಾರು ಜನ್ಮ ನೀ ತಾಳಿ ಬಂದರು, ಸತಿಯಾಗಿ ನಿನ್ನ ಜೊತೆಯಲ್ಲೇ ಬರುವೆ.
ತಾನು ತನನು ದಾನು ದಾನು ತನನು ದಾನು ದಾನು ತನನು ದಾನು ದಾನು ತನನು ದಾನು ನಾನೆಯ ಗೊಂಬೆ ನಾನೆಯ. ಹೋ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಗೊಂಬೆ ನಾನೆಯ, ನಾನೆಯ ಗೊಂಬೆ ನಾನಯ್ಯ.
ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. ಬಹಳ ವಿಶೇಷವಾಗಿರ್ತಕ್ಕಂಥ ಗೀತೆಯನ್ನ ಕೇಳಿದ್ರಿ. ಇದೀಗ ನಮ್ಮ ನಿಮ್ಮೆಲ್ಲರ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಈಗ ವೇದಿಕೆ ಬರ್ತಾ ಇದ್ದಾರೆ. ಬಹಳಷ್ಟು ಸಾರಿ ನೀವು ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ರೀತಿ ನೀವೇ ನಮ್ಮನ್ನೇನ್ ನೋಡಕ್ ಕುಂತಿಲ್ಲ ಅನ್ಸತ್. ಲೆಕ್ಕ ಕರ್ದತ್ತಾನ ನಿನ್ನೆ ಯಾವ ನೋಡ್ಯಾನ ಹೋ ಮಾರ ಅಂತ ನೀವ ಇಲ್ಲೇ ಮುಂದೆ ಕುಂತಾನ, ನಿನ್ನೆ ಯಾವ ನೋಡ್ಯಾನ ಮಾರ. ಹಾ ಹಾ ಹಾ
ಅಯ್ಯಪ್ಪ, ಹುರುಪಿಗೆ ಬಂದಿರಿ ಅಪ್ಪ.
ಹುರುಪಿಗ್ ಹುರುಪಿಗ್ ಬಂದಾರ ಅವ್ರು.
ಅಲ್ಲ, ಈಗ ಎಂಟ್ರಿ ಕೊಟ್ಟಿನ ತಡಿಯಪ್ಪ, ಇನ್ನ ಭಾಳ ಐತಿ.
ಅವ್ ಬಾಳ ತಾತವ್ ಕುಂತ ಯಾರು ಬರ್ತಾರಿಲ್ಲ ಅಣ್ಣ, ಮೊದ್ಲ ಮೊದ್ಲ ಅವ್ರನ್ನ ಕರ್ಸೇನ ಅಂದವ ಸೊನ್ನಿ ಮ್ಯಾಗ.
ಅಲ್ಲ ಅಲ್ಲ, ಯಾ ಏನ್ ಅಂತ ಮೈಲಾರಿಗೆ ಅಂಜಿಲ್ಲ ನಾನು, ಇವ್ರಂದ್ರೇನು? ಹಾಯ್ ಹಾಯ್ ಓಯ್
ಏ ಹೇ ಏ ಬಂದು ಬಿಡ್ತಾರ ಅವ್ರು.
ಯಪ್ಪ, ಅಪ್ಪಿ ತಪ್ಪಿ ಬಂದೆ ಅಂದ್ರೆ ನಾ ಹೊಳ್ಳೆ ಬರೋಲ್ಲ ಇಲ್ಲಿ. ಏ ನಿಮ್ಮ ನಮ್ಮ ಹೆಣ್ಮಕ್ಳ ಸಂಬಂಧ ಬಂದಿನ ನಾ, ನಿಮ್ಮ ಸಂಬಂಧ ಅಲ್ಲ. ನನಗೆ ಒಟ್ಟ ಕೊಸ್ ಅನ್ಬಾರ್ದು ಕಂಡುಡ್ರು.
ನೀವು ಅಲ್ಬೇ ತಾಯಿ, ನೀನು ಹೆಣ್ಮಕ್ಳ ಸಂಬಂಧ ಬಂದಿ, ಅವ್ರು ನಿಮ್ ಸಂಬಂಧ ಬಂದ್ರ ಯಾಕ? ಹಾ ಹಾ ನೋಡಲ್ಲ ಅವ್ರ ಕ್ರೇಜ್.
ಹೆಂಗದಿರಿಪ್ಪ ಉಡಾಳ್ ಹುಡುಗರ?
ಅಯ್ ಅಲ್ಲ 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 ಅಲ್ಲ
ಅಲ್ಲ ಉಡಾಳ್ ಅಲ್ಲ ಉಡಾಳ್ರಂದ್ರು ಕ್ಯಾಕಿ ಹೊಡಿತಾರ.
ಅಲ್ಲ, ಓಡಾಳ ಅಂದ್ರೆ ಊರಿಗೆ ಓಡಾಡಿರ್ಬೇಕಾರೆ ಮನಸ್ಸಿಂದ ಅವರು ಬಾಳ
ಎದ್ರ
ಬಂಗಾರ. ನಾವು ನೋಡ್ರಿ ನೋಡ್ರಿ.
ಮೊಬೈಲ್ ಅಲ್ಲ, ಮೊಬೈಲ್ ತೆಗೆದ್ ನೋಡು, ಬರೀ ಎಚ್ ಡಿ ನೋಡಿ ಡಿಸ್ಪ್ಲೇನ ಹಾಳಾಗ್ಯಾವ.
ಏ
ಪಿಕ್ಚರ್ ಲೇಪ ಪಿಕ್ಚರ್.
ಏನಪ್ಪ ಇಲ್ಲೇ ಹುಡುಗರು ಫೋನ್ ಹಾಳಾಗಿರ್ಬೇಕು, ಮನಸ್ಸು ಹಾಳಾಗಿಲ್ಲ.
ಏಯ್
ಅವ್ರು ಹಂಗಾದ್ರ ನಿಮ್ ಕೈಯಾಗ ಕೊಟ್ರ ಹುಡುಗರು ಜೀವನನ ಹಾಳಾಗ್ಯಾವ. ಯಾಕ ಕೇಳಲಿ.
ಬರ್ಲಿ. ಯಾರ್ ಯಾರ್ ಓಯ್,
ಬಂದ ಹುಲಿ ಬಂದ, ಈಗ ಹುಲಿ ಬಂದ, ಹುಲಿ ಬಂತ್, ಹುಲಿ ಬಂತ್, ಹುಲಿ ಬಂತ್. ಹಾ ಹಾ ಏನ ಇಲ್ಲ ತಡ್ರಿ, ಏ ತಡ್ರಿ ತಡ್ರಿ,
ಯಾರಿಗೂ ಅಂಜಿಲ್ಲ, ಯಾರಿಗೂ ಅಂಜಿಲ್ಲ.
ಅಕ್ಕಂದಾಗಿಂದ ಹುಲಿ ಬರುತ್ತೆ ಈಗ.
ಅಲ್ಲ, ದಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ, ನಾವು ನಾಲ್ಕು ಮಂದಿ ಇದೀವಿ.
ಎದ್ರಾಗ ಬರೇ ಇಲ್ಲೊಂದ್ ಐತ್ ನೋಡಿ, ಇಲ್ಲಿ ಹುಲಿ ಐತಿ.
ದಂಡಿಗೆ ಹೆದ್ರ ನಾನು ನಾನು ಸಂಜೆಗೆ ಹೆದರಿಲ್ಲ ಅಂದಿಲ್ಲ ನಾ. ಮಾಮ ಅಲ್ಲಿ ಹೋಗು,
ಇಲ್ಲಿ ಬಾ ಮಮ್ಮಿ, ಬಾ
ಅಲ್ಲಿ ಹೋಗು.
ಬಾ.
ಹಾ, ನಿನ್ನ ಹೆಂಡತಿ ಹೆಸ್ರೇನು? ನಿನ್ನ ಹೆಂಡತಿ ಹೆಸ್ರೇನು?
ಪಲ್ಲವಿ
ನನ್ನ ಹೆಸ್ರೇನು?
ಪಲ್ಲು.
ಹೆಗ್ಗೆ
ನಿಮ್ಮೂರು ಯಾವುದು?
ಏ ಯಾವ ಊರು ನಂದು? ಗದ ಇಲ್ಲ ಇಲ್ಲ, ಪಲ್ಲವಿಯನ್ನು ನಾನು ಪಲ್ಲ ನೋ ಟ್ರೈ ಮಾಡು, ಎರಡು ಸೈಜ್ ಒಂದ.
ಏ ಸೈಜ್ ಪರಕ್ ಆಗತ್ತ.
ಹೆಂಗ ಹೇಯ್ ಹೇಯ್
ಅನ್ ಗೊತ್ತಾಗತ್ ಬಿಡು, ನೀ ಯಾಕೆ ಏನಾಗತ್ತಿ ತಡಿಯೋ. ನೀವು ನಿಮ್ಮ ಅಕ್ಕಗಂದ್ರೆ ಹಿಂಗ್ಯಾಕ ಸಮಾಧಾನ ಇಡಿ. ಏನ ಸಮಾಧಾನ ಸಮಾಧಾನ ಬಾಕ್ಸ್ ಐತೆ ಅಲ್ಲಿ. ಏನ್ ಎಣ್ಣ ಎಣ್ಣ ಏನ್ ಬೇಸ ಇದು ಬೇಸ್ ಬಿಡೋ ಮಾರ, ಬಾಕ್ಸ್ ನೋಡು.
ಓಕೆ. ಏ ಇದು ಮಾನಿಟ್ರಿ ನೋಡ್ಲಿ, ಇದು ಮಾನಿಟ್ರಿ.
ಏನ ಸ್ವಲ್ಪ ಸೌಂಡ್ ಅಂತ ಆಗತ್ತಿಪ್ಪ ಏನ
ಓಯ್ ಯಪ್ಪ, ಸೌಂಡ್ ಬಿಟ್ಟಿತ್ತಾಗ ಸರಿ, ಮತ್ತೆ ಹುರುಪ್ ಹೆಚ್ಚಾಗ ವೈರ್ ಹಿಡ್ದು ಎಲ್ಲ ಕಡೆ ಹೋಗಿ ಬರ್ಸತ್ತ.
ಅದು ಹೋಗಿ ಬರುವಂತ ನಿಂದು ಹೋಗಿ ಬರಬಾರ್ದು ಅಂತ ಅವ.
ಮುಂಚೆ ಯಾರು ಈ ಹುಡುಗರು ಕಾಡಿದ್ರ ನಾ ಹೋಗ್ಬಿಡ್ತೀನಿ ನೋಡ್. ನಾ ಏನು ಓ
ಏನ್ ಹುಡುಗರು ಕಡಿದ್ರೆ ಏನ್ ಏ ಯಾಕ ಏ ಎಟ್ಟ ಇರ್ಲಿ ನೀವು ಸಾಕ, ಮೇಂಟೈನ್ ಮಾಡ್ತೀನಿ. ಓಕೆ, ಧನ್ಯವಾದಗಳು. ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ಗೀತೆನ ತೆಗೆದುಕೊಂಡು ಬರ್ತಿದ್ದಾರೆ. ಭಕ್ತಿ
ಭಕ್ತಿಗೀತೆ ಈಗ, ಆಮೇಲೆ ಪಿಕ್ಚರ್ ಸಾಂಗ್, ಆಮೇಲೆ ಹುಟ್ಟಿದ ಊರಿಗೆ ಹೋದರ ಅಲ್ಲ, ಹುಟ್ಟಿಗೂರಿಗೆ ಮತ್ತೆ ನೀನು ಕಟ್ಟಿ ಬಡಿಲಾರ್ದ ಇನ್ನೇನು ಮಾಡ್ತಾರ, ಮಾಡೋಕೆ ಅಂತಿ ಮಾಡಿ.
ಏ ನಮ್ಮಲ್ಲಿ ಪಿಕ್ಚರ್ ಇದು ಭಕ್ತಿ ಗೀತೆ.
ಓಕೆ, ಸೌಂಡ್ ಬಿಡಪ್ಪ,
ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಅರೆ ಹುಡುಗರು ಬಂದು ನಿಂತಾರಲ್ಲ ಮಾವ. ಆಗೈತೆ ಒಬ್ಬೈತೆ ಆಹ ಸೊಕ್ಕೈತೆ. ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ, ಅರೆ ಮಾವ ಬಂದು ನಿಂತಾನಲ್ಲ ಮಾವ. ಆಗೈತೆ ಒಬ್ಬೈತೆ ಅರೆ ಸೊಕ್ಕೈತೆ.
ಮಾನಿಟ್ರಿ ಬಿಡಪ್ಪ.
ಗುರುಗುಂಟೆ ನೋಡಿ ಗುರ್ರನ ಬೇಡ, ಗುರುಗುಂಟೆ ತಾಳ ಕಟ್ಟಲು ಬೇಡ, ಗುಮ್ಮನ ಹಾಗೆ ಸುಮ್ಕಿರಬೇಡ, ಗುಮ್ಮನ ಹಾಗೆ ಸುಮ್ಕಿರಬೇಡ, ಗುಂಪಿನಲ್ಲಿ ಕಡಿದಾಡಬೇಡ. ಅರೆ ಮಾವಯ್ಯ, ಅರೆ ಮಾವಯ್ಯ, ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ, ಮಾವ ಬಂದು ಕುಂತಾನಲ್ಲ ಮಾವ. ಆಗೈತೆ ಒಬ್ಬೈತೆ ಅರೆ ಸೊಕ್ಕೈತೆ.
ಮಲ್ಕಂದ್ರೆ ಮುಟ್ಟಿ ನುಗ್ಗಿಸಿ ಹಾಸು, ಸೊಕ್ಕಿದ್ರೆ ನಿನ್ನ ಚಾಲಕ ತೋರ್ಸು. ಜಾಗ ನೋಡಿ ಸೆಟ್ಟು ಹೊಡೆದು, ಜಾಗ ನೋಡಿ ಸೆಟ್ಟು ಹೊಡೆದು, ಮೇಲೆ ಬಿದ್ದು ಗುದ್ದಾಡಿಕೊಳ್ಳೋ. ಅರೆ ಮಾವಯ್ಯ, ಆಹ ಮಾವಯ್ಯ, ಏರಿ ಮೇಲೆ ಏರಿ, ಮೇಲೆ ಕೆಳಗೆ ಹಾರಿ, ಮಾವ ಬಂದು ಕುಂತಾನಲ್ಲೋ ಮಾವ. ಕಾಲೈತೆ, ಹೋಗೈತೆ, ಅರೆ ಸೊಕ್ಕೈತೆ.
ಹಲೋ, ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. ಏ ಇಷ್ಟ ಅಂದ್ರೆ ಹಂಗ? ಬರ್ಲಿ ಒಂದ್ಸರಿ ಇನ್ನೊಮ್ಮೆ ಚಪ್ಪಾಳೆ. ಆ ಎಷ್ಟೊತ್ತು ಹಾಡು ಅವ್ರದ್ದು ಎಲ್ಲ ಕೇಳಿರಿ. ಬರ್ಲಿ ಸದ್ಯ ನಿಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಹುಲಿ, ಆ ಮ್ಯೂಸಿಕ್ ಮೈಲಾರಿ, ಬರ್ಲಿ ಒಂದ್ಸರಿ ಚಪ್ಪಾಳೆ. ಇದೀಗ ವೇದಿಕೆಗೆ ನಮ್ಮ ನಿಮ್ಮೆಲ್ಲರ ಮ್ಯೂಸಿಕ್ ಮೈಲಾರಿ ವೇದಿಕೆ ಬರ್ತಾ ಇದ್ರೆ ಒಂದ್ಸರಿ ಜೋರು ಜೋಶ್ ಜೋಶ್ ಇರ್ಲಿ ಒಂದ್ಸರಿ. ಹಾ, ಬಂತ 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 ಹುಲಿ ಬಂತ, ಜಾಗ ಬಿಡ್ರಿ, ಬರ್ಲಿ ಬರ್ಲಿ.
ಹಲೋ, ಏಯ್ ಅಲ್ಲ, ನೀವು ಹುಲಿ ಬಂತಂದಿಯಲ್ಲ, ಮನುಷ್ಯರು ಬಂದಾರ, ಕಾಡಿಗೆ ಬಿಡ್ರಿ ಇದನ್ನ.
ಏಯ್ ಹುಲಿ ಇದ್ದಂಗ ಹೋದಲ್ರ, ನೀ ಹುಲಿ ಹಿಡಿಯಾಕಿ ಬೇ, ಅವ ಹುಲಿ ಇದ್ದಂಗ ಅವ.
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ತೀವಿ ನೋಡಿ, ಹುಲಿ ಬಂತಂದ್ರ.
ಒಂದ್ಸತ ಕರ್ಸ್ರ ನೋಡು, ಅವ್ರು ಅವರು ಕರ್ಕೊಂಡು ಹೋಗ್ಕಣ. ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ.
ಹಲೋ ಹಲೋ, ಎಲ್ರು ಹೆಂಗದಿರಪ್ಪ? ಹೊಲಿಸಾಳ ಮಂದಿ ಯಾವ ಆರಾಮದಿರಲ್ಲ? ಆಧಾರ್ ಕಾರ್ಡ್ ಮಂದಿ. ಮತ್ತೊಮ್ಮೆ ಮಗದೊಮ್ಮೆ ಆ ಇದೇನು ಹೊಸ ಏರಿಯಾ ಅಲ್ರಿ, ನಾ ಆಡಿ ಬೆಳೆದಂಥ ಏರಿಯಾ ಇವೆಲ್ಲ ಕೂಡಿ ಆಡಿ ಬೆಳೆದಂಥ ಮಲ್ಲಾಪುರ ನದಿ ನೀರು ಕುಡ್ದಂಥ ಬೆಳೆದಂಥ ಏರಿಯಾ ನಮ್ಮ. ಇದೊಂಥರ ಎಲ್ಲ ನನ್ನ ಬಾಲ್ಯ ಸ್ನೇಹಿತರು ಬಂದಾರ, ಎಲ್ಲರೂ ಬಹಳ ಜನ ಬಂದಿರಣ. ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಆ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ನನ್ನ ಹೆಬ್ಬಳ್ಳಿಯ ಎಲ್ಲ ಗುರು ಹಿರಿಯರಿಗೂ ನಮ್ಮ ತಂಡದ ಗಾಯಕರಿಗೂ ಧನ್ಯವಾದಗಳನ್ನು ಹೇಳ್ತಾ ಹಾಡೋಣ್ರಿ. ಸೌಂಡ್ ಮಾಲಕ್ ಎಲ್ಲಿದಾನೆ? ಹಡ್ಡ.
ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗೆನ ಸುಸ್ತ, ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗೆನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗೆನ ಸುಸ್ತ, ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗೆನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾ ದಿಲ್ದಾರ. ಹೌದು, ಊರೂರ ತಿರುಗ ಡ್ರೈವರ, ಎಂತೆಂತ ಹುಡುಗರ ನೋಡುತ್ತಾರ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ, ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಹೊಸಮಾಲ ಗಿತ್ತಿಯಾಗಿ ಮರೆತ ಹೋದೇನ. ಐದು ವರ್ಷ ಕಪ್ಪ ಅಂತ ಬಾಳ ಮೆರೆದಿರಿ, ಆರ್ ಸಿ ಬಿ ಗೆಲುವ ನೋಡಿ ಉರಿದ ಉರಿತೀರಿ. ಫಿಕ್ಸಿಂಗ ನಿಮ್ಮ ಟಿಮ್ಮ ಟ್ರೆಂಡ, ನೀ ಎತ್ತಿಗೆ ಆರ್ ಸಿ ಬಿ ಬ್ರಾಂಡ. ಕೊಹ್ಲಿ ಆಟ ಬಾಳ ಚಂದ, ಅಭಿಮಾನಿ ಬಳಗ ನೋಡ ಬಂದ. ಓಯ್. ಬಾ. ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡರ ಮದುವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡರ ಮದುವಿ. ಏ, ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. Okay, thank you, thank you so much, thank you.
Okay, ಬರ್ಲಿ ಒಂದ್ಸರಿ ಜೋರಾದ ಚಪ್ಪಳೆ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಅಚ್ಚುಮೆಚ್ಚಿನ ಜಾನಪದ ಗಾಯಕರಾಗಿರ್ತಕ್ಕಂಥ ನಮ್ಮ ಮೈಲಾರಿ ಅವರಿಗೆ ಧನ್ಯವಾದಗಳು. ಸರ್, ದಯಮಾಡಿ ಇಲ್ಲಿ ಸ್ಪೀಕರ್ ಹತ್ರ ನಿಂತ್ಕೊಳ್ಳೋರು ದಯಮಾಡಿ ಹಿಂದೆ ಸರಿಬೇಕು, ದಯಮಾಡಿ ಪ್ಲೀಸ್. ಈ ಕಡೆ ಅಣ್ಣ, ಸ್ಪೀಕರ್ ಬಿಟ್ಟು ಸ್ವಲ್ಪ ದೂರ ಸರೀರಿ, ಯಾಕಂದ್ರೆ ಆ ಕಡೆನೂ ಸೌಂಡ್ ಕೇಳ್ಬೇಕಲ್ಲ. ದಯಮಾಡಿ ಸರೀರಿ ಸ್ವಲ್ಪ, ದಯಮಾಡಿ ತಾವೆಲ್ಲರೂ ಕೂಡ ಸಹಕಾರವನ್ನು ಮಾಡಿಕೊಡ್ಬೇಕು.